ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಾಂತಿ. ನನಗೆ ಮದುವೆಯಾಗಿದ್ದು 5 ವರ್ಷಗಳಾಗಿವೆ. ನನ್ನ ಗಂಡ ಡ್ರೈವರ್ ಆಗಿ ಕೆಲಸ ಮಾಡುತ್ತಾರೆ. ನನಗೆ 4 ವರ್ಷದ ಮಗಳು ಇದ್ದಾಳೆ. ನನ್ನ ಗಂಡ ಕೆಲಸದ ನಿಮಿತ್ತ ಒಂದೊಮ್ಮೆ ವಾರದಗಟ್ಟಲೆ ಹೊರಗಡೆ ಹೋಗುತ್ತಿದ್ದರು. ಮನೆಯಲ್ಲಿ ನಾನು ಮತ್ತು ನನ್ನ ಮಗಳೇ ಇದ್ದೆವು. ನನಗೆ ಪರಿಚಯವಾದ ಪಕ್ಕದ ಮನೆಯ ಹುಡುಗ ಆಕಾಶ್ ನನ್ನ ಮಗಳ ಜೊತೆ ತುಂಬಾ ತುಂಟತನದಿಂದ ಆಟ ಆಡುತ್ತಿದ್ದ. ಅವನನ್ನು ನೋಡಿ ನನಗೆ ತುಂಬಾ ಖುಷಿಯಾಗುತ್ತಿತ್ತು. ತುಂಬಾ ಅಕ್ಕರೆಯಿಂದ ನನ್ನ ಜೊತೆ ಮಾತನಾಡುತ್ತಿದ್ದ. ನನಗೆ ಏನಾದರೂ ಸಹಾಯ ಕೇಳಿದರೆ ಯೋಚಿಸದೆ ಮಾಡಿ ಕೊಡುತ್ತಿದ್ದ. ಒಂದು ದಿನ ನನ್ನ ಮಗಳನ್ನು ಸ್ಕೂಲ್ಗೆ ಬಿಟ್ಟು ಬರಲು ಹೋದಾಗ ಅವನು ಅಲ್ಲಿಯೇ ಸ್ಕೂಲ್ ಬಳಿಯಿದ್ದ. ನನ್ನನ್ನು ನೋಡಿ ಮಾತನಾಡಿಸಿದ. ನಾನು ನಡೆದುಕೊಂಡು ಹೋಗುತ್ತಿದ್ದುದನ್ನು ನೋಡಿ, ಬನ್ನಿ, ನಿಮ್ಮನ್ನು ಮನೆವರೆಗೂ ಬಿಡುತ್ತೇನೆ ಎಂದು ಹೇಳಿ ಗಾಡಿಯಲ್ಲಿ ಕೂರಿಸಿಕೊಂಡು ಮನೆಯ ಬಳಿ ಬಿಟ್ಟು ಹೋದ. ನಾನು ಅವನಿಗೆ ಧನ್ಯವಾದ ಹೇಳಿ ಒಳಗೆ ಬಂದು ಒಂದು ಕಾಫಿ ಕುಡಿಯಲು ಹೇಳಿದೆ. ಅವನು ಪರವಾಗಿಲ್ಲ ಎಂದರೂ ನಾನು ಒತ್ತಾಯ ಮಾಡುತ್ತಿದ್ದಂತೆ ಒಳಗೆ ಬಂದು ಕಾಫಿ ಕುಡಿದ. ಇಬ್ಬರೂ ಕುಳಿತುಕೊಂಡು ಸ್ವಲ್ಪ ಹೊತ್ತು ಮಾತನಾಡುತ್ತಾ ಕಾಫಿ ಕುಡಿದೆವು. ನಾನು ಮನೆಯಲ್ಲಿನ ಕೆಲಸಗಳನ್ನು ಮುಗಿಸಿದ್ದರಿಂದ ಆಕಾಶ್ ಜೊತೆ ಮಾತನಾಡುತ್ತಾ ಮನೆಯ ಚಾವಣಿಗೆ ಹೊರಟೆವು. ಆಕಾಶ್ ನನ್ನ ಮನೆಯ ಗಾರ್ಡನ್ ಅನ್ನು ನೋಡಿ ತುಂಬಾ ಖುಷಿಪಟ್ಟ. ನಾನು ಬೆಳೆದಿದ್ದ ಹೂವಿನ ಗಿಡಗಳನ್ನು ನೋಡಿ ಎಷ್ಟು ಚೆನ್ನಾಗಿ ನೋಡಿಕೊಂಡಿದ್ದೀರಾ ಎಂದು ಮೆಚ್ಚಿಕೊಂಡ. ನಾನು ವಿಶೇಷ ತರಕಾರಿಗಳನ್ನು ಹಾಗೂ ಹೆಚ್ಚು ಸುವಾಸನೆಯ ಹೂಗಳನ್ನು ಬೆಳೆದಿದ್ದನ್ನು ನೋಡಿ ಅವನು, ನಿಮ್ಮ ತೋಟ ತುಂಬಾ ಸುಂದರವಾಗಿದೆ, ನಾನು ಇದನ್ನು ಮತ್ತಷ್ಟು ನೋಡಬಹುದೇ ಎಂದು ಕೇಳಿದ. ನಾನು ನಗುತ್ತಾ, ಅಷ್ಟೇ ತಾನೇ, ಇದು ನಿನ್ನ ತೋಟ ಅಂತ ಕಂಡು ಬೇಕಾದಂತೆ ಉಪಯೋಗಿಸಿಕೊಳ್ಳಿ ಎಂದೆ. ಅದೇ ಅವಕಾಶವನ್ನು ಬಿಡದೆ ಅವನು ತೋಟದಲ್ಲಿದ್ದ ಆ ಸುಂದರ ಹೂವನ್ನು ಹಿಡಿದು ಅದರ ಸುವಾಸನೆಯನ್ನು ಆನಂದಿಸುತ್ತಾ ಅದರಲ್ಲಿದ್ದ ಪರಾಗದ ಗಸಿಯನ್ನು ಜೇನಿನಂತೆ ಹೀರಲು ಶುರುಮಾಡಿದ. ಹೂವಿನ ಸುತ್ತ ಬೆಳೆದಿದ್ದ ಎಲೆ ಮತ್ತು ದಂಡವನ್ನು ನೋಡಿ ಅವನು ಅದನ್ನು ನಿಧಾನವಾಗಿ ಸರಿಸಿದ. ನನಗೆ ಅದರ ಮೇಲೆ ಹೆಚ್ಚಿನ ಪ್ರೀತಿ ಇದ್ದ ಕಾರಣ ನಾಜೂಕಾಗಿ ಮಾಡು ಎಂದು ಹೇಳಿದೆ. ಅವನು ಮಂದಹಾಸ ಮಾಡುತ್ತಾ ಅಷ್ಟೇ ತಾನೇ ಎಂದು ನಗುತ್ತಾ ಅದರ ಅವಶ್ಯಕತೆಯನ್ನು ಪೂರ್ಣಗೊಳಿಸುವಂತೆ ಬೇಕಾದ ಎಲ್ಲ ಕ್ರಮಗಳನ್ನು ಮಾಡಿ ಹೂವಿನ ಪಾತ್ರಕ್ಕೆ ಸುಖದ ನಾಂದಿಯನ್ನು ಹಾಡಿದ. ನಾನು ಅವನ ಆ ನಡತೆಗೆ ಪೂರ್ಣ ಬೆಂಬಲ ನೀಡಿದೆ. ಹೀಗೆ ಇಬ್ಬರೂ ಸೇರಿ ಹೂವಿನ ಮನಸ್ಸಿಗೆ ನೆಮ್ಮದಿ ನೀಡಿದಂತೆ ಆಯಿತು. ನಂತರ ನಾನು ಅವನಿಗೆ ಬೆಂಬಲಿಸಿದ್ದಕ್ಕೆ ಅವನು ಧನ್ಯವಾದ ಹೇಳಿದ. ಎಲ್ಲವನ್ನೂ ಸರಿಪಡಿಸಿ ಆಕಾಶ್ ನಾನು ಹೊರಟು ಬರುತ್ತೇನೆ ಎಂದು ಹೇಳಿ ಹೊರಟ. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಇದೇ ರೀತಿಯ ರೋಮಾಂಚನ ಹಾಗೂ ಭಾವನಾತ್ಮಕ ಕತೆಗಳಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.